ಅಕ್ಕ ಏನೋ ಹೇಳಿ, ಯಾರ ಹತ್ರ ಲವ್ ಪ್ರಪೋಸ್ ಮಾಡ್ತಾಳೆ ಹೇಳಿ ನೋಡು. ಪ್ರಪೋಸ್ ಮಾಡ್ತಾಳೆ, ಲವ್ ಪ್ರಪೋಸ್ ಮಾಡ್ತಾಳೆ. ನಾನು ಏನ್ ಹೇಳ್ಬೇಕು?
ಆಗಿರುತ್ತೆ. ಎಷ್ಟ್ ಸಲ ವಾಶ್ ಮಾಡಿದ್ರು ನಿಮ್ಗೆ ಏನೂ ಆಗಲ್ಲ ಬಟ್ಟೆ.
ಹ್ಮ್
ಮಿಷಿನ್ ವಾಶ್ ಮಾಡಿ ಏನೂ ಆಗಲ್ಲ ಬಟ್ಟೆ.
ನಾವೇ ಕರ್ಕೊ ಬಂದಿದ್ದು.
ನೋಡಿ, ಇದಾಗುತ್ತೆ.
ಹ್ಮ್.
ಕಲರ್.
ಅದೇನೋ ನನ್ಗೆ ಹೊಲ್ಸಿರೋದ್ರ ಮುಂದೆ ಇದೇನು ಅಲ್ಲ ಅನ್ಸ್ಬಿಡ್ತದೆ.
ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇದು ನಾನು ಪಾರ್ಟ್ ಒನ್ ಅಂತ ಹೇಳಿ ಮನೀಷ್ ಕಲೆಕ್ಷನ್ ಅಂತ ಹಾಕಿದ್ನಲ್ಲ, ಅದೇ ಕಂಟಿನ್ಯೂಷನ್ ವ್ಲಾಗ್ ಇದ್ದು. ನಾನು ಇದು ಫಸ್ಟ್ ತೋರಿಸಿದ್ದು ನಾನು ಒಂದು ಸ್ವಲ್ಪ ಗ್ರ್ಯಾಂಡ್ ವರ್ಕಲ್ಲಿ, ಅಂದರೆ ಈ ರಿಸೆಪ್ಷನ್ಗೆ ಮತ್ತು ಸ್ವಲ್ಪ ಗ್ರ್ಯಾಂಡ್ ಸ್ಯಾರಿಗಳೆಲ್ಲ ನಾನು ತೋರಿಸಿದ್ದು. ಇವಾಗ ಸ್ವಲ್ಪ ಸಿಂಪಲ್ ಸ್ಯಾರಿ. ಇದು ಅಂದರೆ ಸಿಂಪಲ್ ಸ್ಯಾರಿ ಅಂದರೆ ಇದು ತುಂಬಾ ಚೆನ್ನಾಗಿದೆ. ತೌಸಂಡ್ ಮೇಲೆ ಟೂ ತೌಸಂಡ್ ಒಳಗಡೆ ಮತ್ತು ಫೈವ್ ಹಂಡ್ರೆಡ್ ಫೋರ್ ಹಂಡ್ರೆಡಿಂದ ಇವಾಗ ನಾವು ಯಾರಾದರೂ ಗಿಫ್ಟ್ ಕೊಡಬೇಕು ಅಂತಂದರೆ ಸಿಂಪಲ್ ಸ್ಯಾರಿ ಮನೆ ಹತ್ರ ಡೈಲಿ ಯೂಸ್ಗೆ ಆ ಥರ ಸ್ಯಾರಿಗಳು ಇದೆಲ್ಲ. ಈ ಸ್ಯಾರಿ ಎಲ್ಲ ಬಂದು ತೌಸಂಡ್ ಮೇಲೆ ಟೂ ತೌಸಂಡ್ ಒಳಗಡೆ. ಒಂದಕ್ಕಿಂತ ಒಂದು ಕಲೆಕ್ಷನ್ ಅಂತೂ ಸೂಪರಾಗಿದೆ. ಸ್ಯಾರಿಗಳು ಅಷ್ಟೇ ಕ್ವಾಲಿಟಿ ಬ ಅಂತೂ ಇನ್ನೂ ಸೂಪರಾಗಿದೆ, ತುಂಬಾ ಚೆನ್ನಾಗಿದೆ. ನಾವು ನಾನಿಲ್ಲೇ ಫಸ್ಟೇ ವ್ಲಾ ಫಸ್ಟೇ ವ್ಲಾಗಲ್ಲಿ ನಾನು ಹೇಳಿದ್ದೆ ಈ ಸ್ಯಾರಿಗಳೆಲ್ಲನೂ ನಾನು ಯಾವ್ಯಾವ ಸ್ಯಾರಿ ತೊಗೊಂಡೆ ಅಂತ. ಅಂದರೆ ನಾನು ಇಲ್ಲಿ ನೋಡಬೇಕಾದ್ರೆ ನಾನು ಸ್ವಲ್ಪ ಸ್ಯಾರಿಗಳು ನಾನು ಫಸ್ಟೇ ಎತ್ತಿಟ್ಟಿದ್ದೆ, ಅದು ತುಂಬಾ ಚೆನ್ನಾಗಿತ್ತು ಅಂತ ಹೇಳಿ. ಕ್ವಾಲಿಟಿ ಮಾತ್ರ ಸೂಪರಾಗಿದೆ. ಸ್ಮೂತ್ ಸ್ಯಾರಿಗಳಂತೂ ಡೈಲಿ ನಾವು ಇವಾಗ ಈ ಫಂಕ್ಷನ್ಗಳಲ್ಲಿ ಹೆವಿ ಈ ವರ್ಕ್ ಇದ್ದರೆ ಮತ್ತು ಭಾರ ಅನಿಸ್ತಾ ಇರ್ತೈತಲ್ಲ, ಬಟ್ಟೆ ಸಾಫ್ಟ್ ಇಲ್ಲ ಅಂತಂದರೆ ಒಂಥರ ಕಿರಿಕಿರಿ ಸ್ಟಾರ್ಟ್ ಆಗುತ್ತಲ್ಲ, ಆ ಥರ ಎಲ್ಲ ಏನಿಲ್ಲ. ನಾವು ಒನ್ ಡೇ ಫುಲ್ಲು ನಾವು ಸ್ಯಾರಿ ಹಾಕ್ಕೊಂಡಿದ್ರು ತುಂಬ ಸಾಫ್ಟಾಗಿ ತುಂಬಾ ಚೆನ್ನಾಗಿರುತ್ತೆ. ಆ ಥರ ಇತ್ತು ಅಂತಂದರೆ ನಾವು ಡೈಲಿ ಯೂಸ್ ಮಾಡಬೇಕಾದ್ರೂ ತುಂಬ ಚೆನ್ನಾಗಿರುತ್ತಲ್ಲ. ಹಾಗಾಗಿ ಒಂದಕ್ಕಿಂತ ಒಂದು ಕಲೆಕ್ಷನ್ ಅಂತೂ ಸೂಪರ್, ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗೈತೆ ಸ್ಯಾರಿಗಳು ಮಾತ್ರ ಇಲ್ಲಿ ಮನೀಷ್ ಕಲೆಕ್ಷನಲ್ಲಿ. ಸ್ಯಾರಿಗಳು ಡಿಸೈನು ಅಷ್ಟೇ. ಇದು ಆಫ್ ಆ್ಯಂಡ್ ಆಫ್ ಸ್ಯಾರಿ ಬರುತ್ತಲ್ಲ, ಲಂಗ ದಾವಣಿ ಸ್ಯಾರಿಗಳ, ಅದೆಲ್ಲ ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಅದು ಆಫ್ ಆ್ಯಂಡ್ ಆಫ್ ಸ್ಯಾರಿಗಳಲ್ಲಿ. ನಾನು ಆ ಥರ ಸ್ಯಾರಿ ಬೇಕು ಅಂತಂದರೆ ನಾನು ಇಲ್ಲೇ ಬರೋದು ಮನೀಷ್ ಕಲೆಕ್ಷನಲ್ಲಿ. ಆದರೆ ಈ ಸ್ಯಾರಿ ಆ ಥರ ಸ್ಯಾರಿ ಸ್ವಲ್ಪ ಕಮ್ಮಿನೇ ಇದ್ದಿದ್ದು, ಆ ಥರ ಸ್ಯಾರಿಗಳೇ ಇರಲಿಲ್ಲ. ಅಂದರೆ ಇವಾಗ ಈ ನೆಟ್ಟೆಡಲ್ಲಿ ನಾವು ತೊಗೊಂಡ್ರೆ ಆ ನೆಟ್ಟೆಲ್ಲ ಇವಾಗ ನೆಟ್ ಸ್ಯಾರಿಲಿ ಇಲ್ಲ ಅಂತಂದರೆ ಬ್ಲೌಸು ನೆಟ್ ಬಂದಿತ್ತು ಅಂತಂದರೆ ಅದೆಲ್ಲ ಹೋಗುತ್ತೆ, ಚೆನ್ನಾಗಿರಲ್ಲ, ಕ್ವಾಲಿಟಿ ಇದು ಇರಲ್ಲ, ಏನೂ ಇಲ್ಲ. ಒಂದು ಎರಡು ವರ್ಷ ಮೂರು ವರ್ಷ ಯೂಸ್ ಮಾಡಿದ್ರೆ ಅದು ಹೊರ್ಟೋಗುತ್ತೆ, ಆ ಥರ ಎಲ್ಲ ಇರುತ್ತಲ್ಲ. ಆ ಥರ ಏನೂ ಇಲ್ಲ ಇಲ್ಲಂತೂ. ನಾನು ಇಲ್ಲ ಇದೇ ಅಂಗಡೀಲಿ ಇದೇ ಶಾಪಲ್ಲಿ ನಾನು ಒಂದು ಎರಡು ಮೂರು ಸ್ಯಾರಿ ನೆಟೆಡಲ್ಲಿ ತೊಗೊಂಡಿದ್ದೆ. ಆದರೆ ಇವಾಗೂ ಅದು ಅಷ್ಟು ಚೆನ್ನಾಗೈತೆ, ಒಂದು ಸ್ವಲ್ಪನೂ ಡ್ಯಾಮೇಜ್ ಆಗಿ ಇಲ್ಲ, ಏನೂ ಇಲ್ಲ, ತುಂಬಾ ಚೆನ್ನಾಗೈತೆ. ಆ ಥರ ನೆಟ್ಟೂ ಅಷ್ಟೇ ತುಂಬಾ ಚೆನ್ನಾಗೈತೆ. ತುಂಬ ರೇರು ಇಲ್ಲಿ ಕ್ವಾಲಿಟೀಲಿ ಏನಾದರೂ ಹೆಚ್ಚು ಕಮ್ಮಿ ಅಂತಂದರೆ ತುಂಬ ರೇರು, ತುಂಬಾ ಇರ್ತೈತೆ ಇಲ್ಲಿ ಡಿಸೈನ್ ಎಲ್ಲನೂ ಒಂದಕ್ಕಿಂತ ಒಂದು ಡಿಫ್ರೆಂಟು. ಕ್ಯಾಟ್ಲಾಗ್ ಡಿಸೈನ್ ಎಲ್ಲನೂ ಇದೆ. ನಮ್ಗೆ ಬೇಕು ಅಂತಂದರೆ ಕ್ಯಾಟ್ಲಾಗ್ ಡಿಸೈನಲ್ಲೂ ನೋಡ್ಬೋದು, ತುಂಬ ಸಿಂಪಲ್ ಸ್ಯಾರಿಗಳಲ್ಲೂ ನೋಡ್ಬೋದು. ಅಂದರೆ ಈ ಶಾಪಲ್ಲಿ ಸಿಗುವಂಥ ಸ್ಯಾರಿ ಬೇರೆ ಕಡೆ ಸಿಗೋಲ್ಲ. ನಾನು ಇದರಲ್ಲಿ ಒಂದು ಸ್ಯಾರಿ ನೋಡಿದ್ದೆ, ಅದು ನಾನು ಫಸ್ಟ್ನೇ ವ್ಲಾಗಲ್ಲಿ ಹಾಕಿದ್ದೀನಿ. ಅಂದರೆ ಮನೀಷ್ ಕಲೆಕ್ಷನ್ ಪಾರ್ಟ್ ಒನ್ನಲ್ಲಿ ನಾನು ಹಾಕಿದ್ದೀನಿ ಆ ಸ್ಯಾರಿ. ಒಂದು ಬ್ಲೂ ಕಲರ್ ಪರ್ಪಲಲ್ಲಿ ಪರ್ಪಲಲ್ಲಿ ಮತ್ತು ಪಿಂಕು ಅದೇ ಥರ ಸ್ಯಾರಿ. ಈ ಸ್ಯಾರಿ ಸರಿಗಮಪದಲ್ಲಿ ರಚ್ಚು ಉಟ್ಕೊಬಂದಿದ್ರು ಆ ಸ್ಯಾರಿನ. ನಾನು ಅದನ್ನು ನೋಡಿಬಿಟ್ಟು ಹಾಗೆ ಅಂದ್ಕೊಂಡ್ವಿ, ನಾವು ತೊಗೊಂಡಿರೋಂಥ ಸ್ಯಾರಿನೇ ರಚ್ಚು ಹಾಕ್ಕೊಬಂದಿದ್ದಾರೆ ಅಂತಂದ್ಬಿಟ್ಟು. ಅದೇ ರಚ್ಚುದು ಎಲ್ಲೋ ಕಲರು, ನಮ್ಮದು ಪರ್ಪಲ್ ಕಲರು. ಆ ಸ್ಯಾರಿ ತುಂಬಾ ಚೆನ್ನಾಗಿತ್ತು. ಇದರಲ್ಲಂತೂ ಕಲರ್ ಕಲರ್ ಸ್ಯಾರಿಗಳು ಒಂದೊಂದು ಡಿಸೈನಲ್ಲಿ ಮೂರು ಮೂರು ಕಲರ್, ನಾಲ್ಕು ನಾಲ್ಕು ಕಲರ್ ಇತ್ತು. ನಾವು ಅದ್ರಲ್ಲಿ ನೋಡಿಬಿಟ್ಟು ತೊಗೊಂಡಿದ್ದು. ಅದ್ರಲ್ಲಿ ನನಗೆ ತುಂಬ ಇಷ್ಟ, ನೋಡ್ತಾ ಇರ್ತೀನಿ ನಾನು ಅದರಲ್ಲಿ ಯಾವುದು ತುಂಬ ಇಷ್ಟ ಆಗುತ್ತೋ ಅದನ್ನು ಸೈಡಿಗೆ ಇಡಿಸೋದು. ಅಂದರೆ ನಾನು ಈ ಥರ ಒಂದು ಕೃಷ್ಣಂದು ಸ್ಯಾರಿ ತೊಗೊಂಡಿದ್ದೆ ತುಂಬ ವರ್ಷಗಳ ಹಿಂದೆ. ಆ ಸ್ಯಾರಿ ಇವಾಗೂ ನಾನು ಒಂದು ಸ್ಯಾರಿ ನಾನು ಅದು ವಿಡಿಯೋ ಮಾಡ್ತೀನಿ. ತುಂಬ ವರ್ಷಗಳಿಂದ ನಾನು ಆ ಸ್ಯಾರಿ ತೊಗೊಂಡಿದ್ದು. ಇವಾಗೂ ಎಷ್ಟು ಚೆನ್ನಾಗೈತೆ ಅದು ಸ್ಯಾರಿ ಅಂತಂದರೆ ಒಂದು ಸ್ವಲ್ಪ ಏನೂ ಹಾಳಾಗಿಲ್ಲ. ಅದು ತೊಗೊಂಡಾಗಲೇ ಒಂದು ಹತ್ತು ಹನ್ನೆರಡು ವರ್ಷ ಆಗಿದೆ ನಾನು ಆ ಸ್ಯಾರಿ ತೊಗೊಂಡು. ಫಸ್ಟ್ ಫಸ್ಟು ಬಂದಾಗ ನಾವು ಆ ಸ್ಯಾರಿ ತೊಗೊಂಡಿದ್ದು ಈ ಶಾಪಲ್ಲಿ. ಬಿಂದಿಗೆ, ಬೆಣ್ಣೆ ಇದು ಬಿಂದಿಗೆ ಮತ್ತು ಕೃಷ್ಣ ಮತ್ತು ಹಸು ಆ ಥರ ಇರೋದೊಂದು ಸ್ಯಾರಿ ತುಂಬಾ ಚೆನ್ನಾಗಿತ್ತು ಅಂತಂದ್ಬಿಟ್ಟು ನಾನು ಅದನ್ನು ತೊಗೊಂಡಿದ್ದು. ಆ ಸ್ಯಾರಿ ಇವಾಗೂ ಎಷ್ಟು ಚೆನ್ನಾಗಿದೆ, ಕ್ವಾಲಿಟಿನೂ ಅಷ್ಟೇ, ಒಂದು ಸ್ವಲ್ಪ ಏನೂ ಹಾಳಾಗಿಲ್ಲ. ನಾನು ಅಷ್ಟಾಗಿ ನಾನು ಬಿಸಿಲುಗಳಿಗೂ ಹಾಕಲ್ಲ ಸ್ಯಾರಿಗಳ್ನ, ಯಾವಾಗ್ಲೂ ಮಾಮೂಲಿ ಮಡಚೇ ಇಟ್ಟಿರ್ತೀನಿ ಕಬೋರ್ಡಲ್ಲಿ. ಅಷ್ಟೊಂದು ಈ ಬಿಸಿಲಿಗೆ ಹಾಕೋದು ಎತ್ತೋದು ಆ ಥರ ಇಲ್ಲವೇ ಇಲ್ಲವೇ ಇಲ್ಲ. ಒಂದು ಸ್ಯಾರಿ ತೊಗೊಂಡು ಒಂದು ಸ್ಯಾರಿ ಒಂದು ಸರಿ ಹಾಕ್ಕೊಂಡ್ರೆ ಅದನ್ನು ಹಾಕೋದು ಇನ್ನು ಎರಡು ವರ್ಷಕ್ಕೋ ಮೂರು ವರ್ಷಕ್ಕೋ ಅನ್ನೋ ಥರ ಇರುತ್ತೆ. ಪ್ರತಿಯೊಂದು ಹೆಣ್ಮಕ್ಳುಗಳು ಹಾಗೆ ಅಲ್ವಾ, ಸ್ಯಾರಿ ತುಂಬ ತಗೋತಾನೆ ಇರ್ತೀವಲ್ವ. ಆವಾಗ ಆ ಟೈಮಲ್ಲಿ ನಾವು ಯಾವುದು ಉಟ್ಕೋಬೇಕು ಅನ್ನೋದೇ ನಮಗೆ ಕನ್ಫ್ಯೂಸ್ ಆಗಿ ಹೋಗ್ಬಿಡುತ್ತೆ. ಜಾಸ್ತಿ ಇದ್ದಷ್ಟೂ ಕನ್ಫ್ಯೂಸ್ ಜಾಸ್ತಿ. ಹಾಗಾಗಿ ನಾನು ಈ ಶಾಪಿಗೆ ಬಂದಾಗೆಲ್ಲನೂ ಅಂದರೆ ಈ ಸಾರಿ ನಾವು ವರ್ಕ್ ಸ್ಯಾರಿನೇ ತೊಗೋಬೇಕು, ಬಾನಿಗೆ ತೊಗೋಬೇಕು ಅಂದ್ಕೊಂಡು ನಾವು ಬಂದಿದ್ದು. ಬಾನಿಗೆ ಯಾವುದಾದ್ರೂ ಒಂದು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಬಂದಿದ್ದು. ಯಾವಾಗಲೂ ಪ್ರೀತ್ ಪ್ರೀತು ಯಾವಾಗಲೂ ಏಂತಕ್ಕೆ ಅದು ಇದು ಆ ಥರ ಸ್ಯಾರಿ ಈ ಥರ ಸ್ಯಾರಿ ಮೈಸೂರು ಸಿಲ್ಕ್ ಸ್ಯಾರಿ ಇವೆಲ್ಲ ಬೇಡ, ಅಕ್ಕನಿಗೆ ವರ್ಕಲ್ಲಿ ತಂದುಕೊಡು ಅಂತ ಹೇಳ್ತು ಇದ್ದಕ್ಕಿದ್ದಂಗೆ. ನಾವು ಸರಿ ಅಂತಂದ್ಬಿಟ್ಟು ಹೇಗೂ ಬಂದಿದ್ವಲ್ಲ, ನಾವು ಒಂದೊಂದು ಸ್ಯಾರಿ ತೊಗೊಳ್ಳೋಣ, ತುಂಬ ದಿನ ಆಯಿತು ವರ್ಕ್ ಸ್ಯಾರಿನಲ್ಲಿ ತೊಗೊಂಡು, ಫಸ್ಟು ತೊಗೊಂಡಿದ್ದಿದ್ದು. ಇವಾಗೆಲ್ಲ ವರ್ಕ್ ಸ್ಯಾರಿಗಳು ಟ್ರೆಂಡೇ ಇರಲಿಲ್ವಲ್ಲ, ಆಗಾಗ ತೊಗೋತಾ ಇರಲಿಲ್ವಲ್ಲ, ವರ್ಕ್ ಸ್ಯಾರಿನಲ್ಲೇ ತೊಗೊಳ್ಳೋಣ ಅಂತಂದ್ಬಿಟ್ಟು ಬಂದಿದ್ದು. ನಾವು ರಾಯರ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿ ಅದಕ್ಕೆ ನೋಡೋಣ ಯಾವುದಾದ್ರೂ ಸಿಂಪಲಾಗಿ ಚೆನ್ನಾಗಿರೋದು, ನೋಡೋದಕ್ಕೆ ಸಿಂಪಲಾಗಿರಬೇಕು, ಬಟ್ಟೆ ಸಾಫ್ಟ್ ಇರಬೇಕು, ಅಂದರೆ ಸ್ವಲ್ಪ ದೂರ ಎಲ್ಲ ಹೋದಾಗ ಸ್ವಲ್ಪ ಭಾರ ಅನಿಸ್ಬಾರ್ದು, ಆ ಥರ ಸ್ಯಾರೀಲಿ ನೋಡೋಣ ಅಂತ ಅಂದ್ಕೊಂಡು ಹೋಗಿದ್ದು. ನೋಡಿದ್ವಿ. ಆಮೇಲೆ ಭಾನು ಕೇಳಿದ್ರೆ ಭಾನು ನನಗೆ ಬೇಡ, ನಾನು ಅಂದರೆ ಬಾನಿಗೆ ಫಸ್ಟು ನಾವೊಂದು ತೊಗೊಂಡಿದ್ವಿ, ನಾನು ಅದೇ ಸ್ಯಾರಿ ಸಾಕು ನನಗೆ ಅಂತ ಹೇಳ್ತು. ಇದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಸ್ಯಾರಿ ಅಂತೂ ತುಂಬ ಚೆನ್ನಾಗಿತ್ತು.
ಬಟ್ಟೆ ಕ್ವಾಲಿಟಿನೂ ತುಂಬಾ ಚೆನ್ನಾಗಿತ್ತು. ಇದ್ರಲ್ಲಿ ನೋಡೋಣ ಅಂತಂದ್ಬಿಟ್ಟು ಫಸ್ಟು ನೋಡ್ತಾ ಇದ್ದೆ. ಆಮೇಲೆ ನನಗೆ ಯಾಕೋ ಇವಾಗ ಇವಾಗ ಬರ್ತಾ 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 ಈ ರೆಡ್ಡು ಆರೆಂಜು ಈ ಥರ ಸ್ಯಾರಿಗಳು ತುಂಬ ಇಷ್ಟ ಆಗಿಬಿಟ್ಟಿದೆ. ಅಂದರೆ ಅದನ್ನ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ನೋಡೋಣ ಇದನ್ನು ನೋಡೋಣ ಇದನ್ನು ಪಕ್ಕಕ್ಕೆ ಇಟ್ಟಿರ್ರಿ, ಇದು ಬೇಡ ಅಂತಂದರೆ ಇನ್ನೊಂದು ಸ್ವಲ್ಪ ಸ್ಯಾಮ್ ಸ್ಯಾರಿಗಳು ನೋಡಿ ಅದರಲ್ಲಿ ಯಾವುದಾದ್ರೂ ಇಷ್ಟ ಆಯಿತು ಅಂದರೆ ಅದರಲ್ಲಿ ನೋಡೋಣ ಅಂತಂದ್ಬಿಟ್ಟು ಇದರ ಕಲರ್ ತೆಗೆಸ್ದೆ. ಇದರ ಕಲರು ಇತ್ತು, ಒಂದು ಮೂರು ನಾಲ್ಕು ಕಲರ್ ಇತ್ತು. ಆಮೇಲೆ ನಾ ಬೇರೆದು ನೋಡೋಣ ಅಂತ ಅಂದ್ಬಿಟ್ಟು ಬೇರೆ ಥರ ತೆಗೆಸಿದ್ದು. ಅದರಲ್ಲಿ ಒಂದು ಆರೆಂಜು ಪಿಂಕು, ಅದು ತುಂಬಾ ಚೆನ್ನಾಗಿತ್ತು, ಬಟ್ಟೆನೂ ತುಂಬ ಚೆನ್ನಾಗಿತ್ತು. ತೌಸಂಡ್ ತ್ರೀ ಹಂಡ್ರೆಡಲ್ಲಿ ಆ ಸ್ಯಾರಿ. ನಾನು ಇದಾದಮೇಲೆ ಇದು ಈ ಸೀರೆ ತೆಗೆಸಿದ್ದು. ಇದಂತೂ ಇದು ಯಾಕೋ ಇದು ನೋಡ್ತಿದ್ದಂಗೆ ಇಷ್ಟ ಆಗೋಯ್ತು ಈ ಸ್ಯಾರಿ ಅಂತೂ. ಇದು ಕ್ಯಾಟ್ಲಾಗ್ ಡಿಸ ಡಿಸೈನು ತುಂಬಾ ಚೆನ್ನಾಗಿತ್ತು ಈ ಸ್ಯಾರಿ. ನಾನು ಇದ್ರಲ್ಲಿ ತೊಗೊಳ್ಳೋಣ ಅಂತ ಅಂತ ಅಂದ್ಬಿಟ್ಟು ನಾನು ವೀಡಿಯೋ ಮಾಡ್ಬೆ ಮಾಡಬೇಕಾದ್ರೆ ವೀಡಿಯೋದಲ್ಲೇ ನೋಡಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಈ ಸ್ಯಾರಿ ಅಂತೂ. ನಾನು ಇದರಲ್ಲೇ ನೋಡೋಣ ಅಂತ ಅಂದ್ಬಿಟ್ಟು ನಾನು ಇದನ್ನು ಇದೊಂದು ಸ್ಯಾರಿ ಪಕ್ಕಕ್ಕಿಡಿಸ್ದೆ. ಇದ್ರಲ್ಲಿ ಕಲರ್ ತೆಗೆಸ್ದೆ, ಆದರೆ ಯಾವ ಕಲರ್ ಅಷ್ಟೊಂದೇನು ಇಷ್ಟ ಆಗಿಲ್ಲ. ಅದರಲ್ಲಿ ಒಂದು ಬ್ಲೂ ಕಲರ್ದು ಚೆನ್ನಾಗಿತ್ತು ಪರ್ಪಲಲ್ಲಿ. ಅದೊಂದು ಅದಾಗಲಿ ಇಲ್ಲ ಇದಾಗಲಿ ನೋಡೋಣ ತೊಗೊಳ್ಳೋಣ. ಈ ಸಾರಿ ಹಬ್ಬಕ್ಕೂ ನಾನು ಜಾಸ್ತಿ ರೆಡ್ಡಲ್ಲಿ ತೊಗೊಂಬಿಟ್ಟಿದ್ದೆ, ಗ್ರೀನು ರೆಡ್ಡು ಈ ಥರ ತೊಗೊಂಡಿದ್ನಲ್ಲ, ಅದಕ್ಕೆ ನೋಡೋಣ ಪರ್ಪಲಲ್ಲಿ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಸೈಡ್ ಇಡಿಸಿದೆ. ಅದರಲ್ಲಿ ಆಮೇಲೆ ಅತ್ತಿಗೆಗೆ ಹೇಳಿದೆ ನಾನು ಈ ಥರ ಇದ್ರಲ್ಲಿ ತೊಗೊಳ್ತೀನಿ ಅಂದ್ಬಿಟ್ಟು. ಅದು ನಾನು ಫಸ್ಟು ಸ್ಯಾರಿ ಬೇಡ ಅಂತ ಹೇಳಿದ್ದೆ. ಅತ್ತಿಗೆ ಸರಿ ನಿನ್ನಿಷ್ಟ, ಆಮೇಲೆ ಬೇಡ ಒಂದೇ ಒಂದು ತೊಗೊಂಬಿಡು ಅಂತ ಅತ್ತಿಗೆ ಹೇಳಿದ್ರು. ನೋಡೋಣ ಅಂತಂದ್ಬಿಟ್ಟು ನಂಗೆ ಆ ಸ್ಯಾರಿ ಇಷ್ಟ ಆಯಿತು, ಅದನ್ನು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಪಕ್ಕಕ್ಕೆ ಇಡಿಸಿದ್ದು. ಆಮೇಲೆ ಈ ಸ್ಯಾರಿ ಇದು ತುಂಬಾ ಚೆನ್ನಾಗಿತ್ತು. ಆಮೇಲೆ ನೋಡೋಣ ಇನ್ನೊಂದು ಎರಡು ಸ್ಯಾರಿ ನೋಡಿಬಿಟ್ಟು ಅದರಲ್ಲಿ ಯಾವ್ದು ಇಷ್ಟ ಆಗುತ್ತೋ ಅದು ತೊಗೊಳ್ಳೋಣ ಅಂದ್ಕೊಂಡೆ.
ಆಫರ್ ಇದೆ, ಒಂದು ತಗೊಂಡ್ರೆ ಆರ್ನೂರು ರೂಪಾಯಿ ಇದೆ.
ನೋಡಿ, ಈ ಕಲರ್ ನಾನು ಹೇಳಿದ್ದು,
ಹಾಂ
ಮೂರು ತಗೊಂಡ್ರೆ ಸಾವಿರ ಐನೂರ ಐವತ್ತು ನಿಮಗೆ.
ಈ ಕಲರ್ ಹೇಳಿದ್ದು ಚೆನ್ನಾಗಿದೆ ನಿಮ್ಗೆ, ಸೂಪರ್
ಹಾಂ
જય કિરણ મળે ઓળખ્યા કે નહીં ઓળખ્યા?
ಆಗಿದೆ.
નહીં ઓળખ્યા ઘણા ગયા.
ಬಾಬು.
ಒಂಬತ್ತು.
ભલે તો આબો કરતા બેબી આપી શેર કરી બા હવે અમે આશીર્વાદ કરશું મારા
ಆ ಕಲರ್
ಮೀನಾ ಸ್ಟೂಲ್ ಕೊಡೋಣ.
ಡಿಸ್ಕೌಂಟ್ ಎಷ್ಟೈತಿದೆ
ಹ್ಞೂ
ಇದೆಲ್ಲ ಕಮ್ಮಿದು,
ಸಾವಿರ ಐನೂರ ಐವತ್ತು
ಹ್ಞೂ ಹ್ಞೂ
five hundred, four fifty, five hundred, six hundred
single ಕೊಡಲ್ಲ.
ಹ್ಞೂ
ನಾನು ಕೊಡ್ತೀವಿ, ಬಟ್
ಆ ರೇಂಜಲ್ಲಿ ಬರುತ್ತೆ.
ಹ್ಞೂ
ಮೂರು ನೀವು ಐದಾರು ತಗೋತೀರಾ, ಚೆನ್ನಾಗಿದೆ.
ಗಿಫ್ಟಿಂಗ್ ಅಂದ್ರೆ ನಿಮ್ಗೆ ಇನ್ನ ಕಮ್ಮಿ ಬರುತ್ತೆ.
ಬಟ್
ಹಾಂ
ನಂಗೂ ಅದು ಕಲರ್ ಇದು.
ಕಮ್ಮಿ ಮಾಡಿಕೊಡ್ತೀರಾ?
ಹಾ, ಕಮ್ಮಿ ಮಾಡ್ಕೊಡ್ತೀನಿ.
ಹಾಂ, ಪಿಂಕ್.
ಹ್ಞೂ
ಹಾಂ, ಇದೆಲ್ಲ ಬೇರೆ.
ಇದ್ರಲ್ಲೆಲ್ಲ different different design, different different colour option ಸಿಗುತ್ತೆ.
ಹ್ಞೂ ಹ್ಞೂ
ಎಲ್ಲ ವೆರೈಟಿ ಬೇರೆ ಬೇರೆ. ಇದ್ರಲ್ಲೆಲ್ಲ ಹನ್ನೆರಡು ಹನ್ನೆರಡು ಕಲರ್ ಬರುತ್ತೆ.
ಹ್ಞೂ
ಇದು ಬಂದು ಸಾಫ್ಟ್ ಡೋಲಾ ಸಿಲ್ಕ್, ಸ್ವಲ್ಪ ಮೆಟೀರಿಯಲ್ ಸ್ವಲ್ಪ ಚೆನ್ನಾಗಿರುತ್ತೆ.
ಹ್ಞೂ
ಸೆವೆನ್ ಹಂಡ್ರೆಡ್ ರೇಂಜ್ ಅಲ್ಲಿ ಬರುತ್ತೆ.
ಸರಿ.
ಇದ್ರಲ್ಲಿ ಇನ್ನ ನಿಮ್ಗೆ ಕಮ್ಮಿದು ಸಿಗುತ್ತೆ, ಫೋರ್ ಫಿಫ್ಟಿ,
ಹಾಂ
ಹಾಂ
ತ್ರೀ ಫಿಫ್ಟಿ ಆ ರೇಂಜ್ ಎಲ್ಲ ಸಿಗುತ್ತೆ.
ಹಾಂ ಹ್ಞೂ
ಬಟ್ಟೆ ನೋಡಿ, ಡಿಸೈನ್ ನೋಡಿ, ಬಟ್ಟೆ ನೋಡಿ.
ಇದು ಹಾಕು.
ನೋಡಿ, ಇದೆಲ್ಲ ಸೂಪರ್ ಆಗಿದೆ.
ಇದು ಇದೇನು ಪ್ರೈಸು?
ಹ್ಞೂ, ಸಿಂಗಲ್.
ಅವೆಲ್ಲ ಕಮ್ಮಿ ಇದೆ, six fifty, seven hundred ಆ ರೇಂಜ್ ಅಲ್ಲಿ.
Seven thirty. ಹಾಂ ಹಾಂ
Three fifty, four hundred, two fifty gifting ಅಂದ್ರೆ ಅದೆಲ್ಲ ಗೋಡನ್ ಅಲ್ಲಿ ಇಟ್ಟಿರ್ತೀವಿ, ಅದು ಬೇಕಾದ್ರೆ ನಾವು ತರಿಸ್ಕೊಡ್ತೀವಿ.
ಹ್ಞೂ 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 ಓಕೆ, ಚೆನ್ನಾಗೈತೆ ಅದು.
ಹಾಂ, ಬಟ್ಟೆ ಈ ಥರ ಬೇಕು, ಸಿಂಪಲ್ ಅದ.
ಹಾಂ
ಸಾಫ್ಟ್ ಅಲ್ಲಿ ಡೈಲಿ ವೇರ್ಗೆ ಚೆನ್ನಾಗಿರುತ್ತೆ. Six fifty, seven hundred range ಅಲ್ಲಿ ಸೂಪರ್ ಆಗಿದೆ.
ಹಾಂ ಹಾಂ
ಅವ್ರಿಗೆ ಹೇಳಿ ಟೇಬಲ್ ಅಲ್ಲಿ.
ಇದೆಲ್ಲ ಸಿ
ಇದೆಲ್ಲ ಕಮ್ಮಿ ರೇಂಜ್.
ಬಟ್ಟೆ
ಬಟ್ಟೆ ಸಾಫ್ಟ್ ಇದೆ.
ಸರಿ ಮಾಡ್ತಾರೆ.
ಇದು ಬಂದು ಸಾಫ್ಟ್ ಮೆಟೀರಿಯಲ್ ಬರುತ್ತೆ.
ಹ್ಞೂ
ಇದು ಬಂದು ನಿಮಗೆ ಫೈವ್ ಹಂಡ್ರೆಡೇ ಬರುತ್ತೆ.
Five hundred.
Five hundred daily ವೇರ್ಗೆ, ಸಮ್ಮರ್ಗೆಲ್ಲ super ಆಗಿದೆ.
ಹ್ಞೂ ಅವಾಗ ಹೇಳಿದ್ರಲ್ಲ ತೌಸಂಡ್ ಫೈವ್ ಹಂಡ್ರೆಡ್ಗೇನೋ ತ್ರೀ ಸ್ಯಾರಿ.
ತ್ರೀ ಸ್ಯಾರಿ. ಈ ವೆರೈಟಿ.
ಹಾಂ.
One three range.
Rangoli sari.
Thousand three ಆಗಿರುತ್ತೆ. ಎಷ್ಟು ಸಲ ವಾಶ್ ಮಾಡಿದ್ರು ನಿಮ್ಗೆ ಏನೂ ಆಗಲ್ಲ ಬಟ್ಟೆ.
ಹ್ಞೂ
ಮಿಷಿನ್ ವಾಶ್ ಮಾಡಿ, ಏನೂ ಆಗಲ್ಲ ಬಟ್ಟೆ.
ಯಾಕೆ ಆ ಥರ?
ಸಿಂಗಲ್ ಸಿಂಗಲ್ ಪೀಸ್ ಉಳಿದಿರುತ್ತಲ್ವಾ ಕ್ಯಾಟ್ಲಾಗ್ ಅಲ್ಲಿ?
ಹಾಂ, ಹಾಂ. ಹಾಂ ಹಾಂ
ಅದರಿಂದ ನಾವು ಒಂದೊಂದು ಪೀಸ್ ಕೊಟ್ಬಿಡ್ತೀವಿ.
ಹಾಂ
ಕಮ್ಮಿ ರೇಟಲ್ಲಿ ಕೊಟ್ಬಿಡ್ತೀವಿ. ಡ್ರೆಸ್ ಅಲ್ಲಿ ಕಾರ್ಡ್ ಸೆಟ್ ಬಂದು ತೌಸಂಡ್ ತೌಸಂಡ್ ಹಂಡ್ರೆಡ್ ಇಂದ ಸ್ಟಾರ್ಟಿಂಗ್ ಇದೆ.
ಹಾಂ ಹ್ಞೂ
ಮತ್ತೆ ತ್ರೀವರೆಗೂ ಸಿಗುತ್ತೆ ಪಾರ್ಟಿ ವೇರಲ್ಲಿ.
ತ್ರೀ ಪಾರ್ಟಿ ವೇರಲ್ಲಿ.
ತೌಸಂಡ್ ಟೂ ಹಂಡ್ರೆಡ್ ಇಂದ ಅಪ್ ಟು ತ್ರೀ ತೌಸಂಡ್ ವರೆಗೂ ನಿಮಗೆ ವೆರೈಟಿ ಸಿಗುತ್ತೆ ಡ್ರೆಸ್ ಅಲ್ಲಿ.
ಹಾಂ ಹ್ಞೂ.
ಒಂದ್ ರೌಂಡ್ ಹಂಗೆ ತೋರಿಸ್ಬಿಡಿ.
ಇಲ್ಲಿ ಡ್ರೆಸ್ಸು, ರೆಡಿಮೇಡ್ ಡ್ರೆಸ್ಸು ಮತ್ತು ಸ್ಯಾರಿಗಳು ಮತ್ತು ಸಿಂಗಲ್ ಸ್ಯಾರಿಗಳೆಲ್ಲನೂ ಕೊರಿಯರ್ ಮಾಡ್ಕೊಂಡು ಕೊಡ್ತಾರೆ. ನೀವು ಫೋನ್ ಮಾಡಿಬಿಟ್ಟು ಅಡ್ರೆಸ್ ಹೇಳಿದ್ರೆ ಕೊರಿಯರು ಮಾಡ್ತಾರೆ. ಮತ್ತು ವರ್ಕ್ ಬ್ಲೌಸ್ಗಳು ಪ್ರತಿಯೊಂದೂ ಸಿಗುತ್ತೆ ಇಲ್ಲಿ. ನಮಗೆ ಬೇಕು ಅಂತ ಅನ್ಸಿದ್ರೆ, ನಾವು ಇವಾಗ ಬರೋದಕ್ಕಾಗಲ್ಲ ಅಂತಂದರೆ ಅವ್ರಿಗೆ ಫೋನ್ ಮಾಡಿ ಹೇಳ್ಬಿಟ್ಟು ಈ ಥರ ಸ್ಯಾರಿ ಬೇಕು ಅಂದರೆ ಸಾಕು, ಅವರೇ ಕೊರಿಯರ್ ಮಾಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ, ಒಂದಕ್ಕಿಂತ ಒಂದು ಸ್ಯಾರಿಗಳು. ಮನೀಷ್ ಕಲೆಕ್ಷನಲ್ಲಂತೂ ಸೂಪರಾಗಿರುತ್ತೆ. ನಾವು ಒಂದು ಸ್ಯಾರಿ ವಿಸಿಟ್ ಮಾಡಿದ್ರೆ ಮತ್ತೆ ಮತ್ತೆ ನಾವು ಅದೇ ಶಾಪ್ಗೆ ಹೋಗಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನಾವು ಹತ್ತನ್ನೆರಡು ವರ್ಷದಿಂದ ಇದೇ ಶಾಪಿಗೆ ಹೋಗ್ತಾ ಇದ್ದೀವಿ ಅಂತಂದರೆ ನಮ್ಗೆ ಅಷ್ಟು ಇಷ್ಟ ಆಗಿದೆ ಇಲ್ಲಿ ಸ್ಯಾರಿಗಳು. ಹಾಗಾಗಿ ನಿಮಗೂ ಅಷ್ಟೇ, ನೀವು ಒಂದು ಸ್ಯಾರಿ ಬೇಕಾದರೂ ಹೋಗಿ ನೋಡಿ, ಅಲ್ಲಿ ಸ್ಯಾರಿಗಳು ತೊಗೊಂಡ್ರೆ ನಿಮಗೂ ಅಷ್ಟೇ ತುಂಬಾ ಇಷ್ಟ ಆಗುತ್ತೆ ಸ್ಯಾರಿಗಳು. ಅಷ್ಟು ಚೆನ್ನಾಗಿದ್ದಾವೆ, ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದ್ದಾವೆ ಸ್ಯಾರಿಗಳು. ಅವರು ತುಂಬ ಚೆನ್ನಾಗಿ ತೋರಿಸ್ತಾರೆ, ನಮ್ಗೆ ಯಾವ್ದು ಬೇಕೋ ಯಾವ ಪ್ರೈಸಲ್ಲಿ ಬೇಕೋ ಹೇಳಿದ್ರೆ ಸಾಕು, ಅವರೇ ತೋರಿಸ್ತಾರೆ. ತುಂಬ ಚೆನ್ನಾಗಿರೋ ಸ್ಯಾರಿಗಳು. ಈ ಸಿಂಪಲ್ ಫಂಕ್ಷನ್ಗಳಿಗೆಲ್ಲ, ಗೃಹ ಪ್ರವೇಶ, ಈ ನಾಮಕರಣ, ಈ ಥರದ ಸತ್ಯನಾರಾಯಣನ ಪೂಜೆ ಎಲ್ಲ ಇರುತ್ತಲ್ಲ, ಅದಕ್ಕೆಲ್ಲದಕ್ಕೂ ಸಿಂಪಲ್ ಸ್ಯಾರಿ ನೋಡೋದಕ್ಕೆ ಸಿಂಪಲ್ ಆಗಿದ್ರೂ ತುಂಬಾ ಚೆನ್ನಾಗಿರುತ್ತೆ ಸ್ಯಾರಿಗಳು ಮಾತ್ರ. Thousand two hundred, three hundred, eight hundred, nine ಹಂಡ್ರೆಡಲ್ಲೆಲ್ಲ ತುಂಬ ಚೆನ್ನಾಗಿರುತ್ತೆ ಸ್ಯಾರಿಗಳು ಮಾತ್ರ. ಕಲೆಕ್ಷನ್ ಮಾತ್ರ ಸೂಪರ್. ಡಿಸೈನು ಅಷ್ಟೇ ಒಂದಕ್ಕಿಂತ ಒಂದು ಚೆನ್ನಾಗಿರುತ್ತೆ ಡಿಸೈನು. ಒಂದೊಂದು ಸ್ಯಾರಿನಲ್ಲಿ ಮೂರು ನಾಲ್ಕು ಕಲರ್ ಸಿಗುತ್ತೆ, ಅಂದರೆ ವರ್ಕ್ ಸ್ಯಾರಿಗಳಲ್ಲಿ. ಇವಾಗ ಸಿಂಪಲ್ ವರ್ಕಲ್ಲಿ ಇರುತ್ತಲ್ಲ thousand two hundred, three hundred, ಅದರಲ್ಲೆಲ್ಲನೂ ಒಂದೊಂದು ಕಲರ್, ಒಂದೊಂದು ಡಿಸೈನಲ್ಲಿ ಮೂರು ಮೂರು ಕಲರು, ನಾಲ್ಕು ಕಲರ್ ಸಿಗುತ್ತೆ ಬೇಕು ಅಂತಂದರೆ. ನಾ ಅದರಲ್ಲಿ ನಾವು ಒಂದೇ ಥರ ಸ್ಯಾರಿ ಮೂರು ತೊಗೊಂಡ್ವಿ. ಅದು ಪಿಂಕು ಮತ್ತು ಆರೆಂಜ್ ತೋರಿಸಿದ್ನಲ್ಲ ನಾನು, ಅದರ ಒಂದೇ ಸ್ಯಾರಿನಲ್ಲಿ ಮೂರು ಸ್ಯಾರಿ ಬೇಕಾಗಿತ್ತು ನಮಗೆ. ನಾನು ಮೂರು ಸ್ಯಾರಿ ತೊಗೊಂಡೆ, ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿತ್ತು ಸ್ಯಾರಿಗಳು ಅಂತ ಹೇಳಿ. ನಾನು ತೊಗೊಂಡಿದ್ದಾದ್ಮೇಲೆ ಅತ್ತಿಗೆನೂ ಇಷ್ಟಪಟ್ಟರು, ಅತ್ತಿಗೆನೂ ಅದರಲ್ಲೇ ತೊಗೊಂಡ್ರು. ಅದು ತುಂಬ ಚೆನ್ನಾಗಿತ್ತು ಸ್ಯಾರಿ, ಕ್ವಾಲಿಟಿ ಅಂತೂ ಸೂಪರ್ ಚ ಸೂಪರಾಗಿತ್ತು ಅಂತ ಹೇಳ್ಬಿಟ್ಟು. ಮತ್ತು ನಮ್ಮ ದೊಡ್ಡಪ್ಪನ ಮಗಳು ಅವಳು ಒಂದು ತೊಗೊಂಡ್ಳು ಅದೇ ಅದರಲ್ಲೇನೇ. ಸ್ಯಾರಿಗಳು ಮಾತ್ರ ಒಂದಕ್ಕಿಂತ ಒಂದು ನೋಡೋದಕ್ಕೆ ಸಿಂಪಲ್ಲಾಗಿದ್ದರು ಕ್ವಾಲಿಟಿ ಮಾತ್ರ ಸೂಪರ್. ಈ ಸೇಟು ಸೀರೆಗಳು ಅಂತಾರಲ್ಲ ಆ ಥರ ಇದೆ ಈ ಶಾಪಲ್ಲಿ ಸ್ಯಾರಿಗಳು ಮಾತ್ರ ತುಂಬಾ ಚೆನ್ನಾಗಿದೆ, ಸಿಕ್ಕಾಪಟ್ಟೆ ಇಷ್ಟ ಆಯ್ತೈತೆ ಸ್ಯಾರಿಗಳು ಮಾತ್ರ.
ಈ ಶಾಪಲ್ಲಂತೂ ಸೀರೆಗಳು ತುಂಬಾ ಚೆನ್ನಾಗಿದೆ. ನಾನು ಎಲ್ಲ ಸೇರಿ ಒಂದೇ ವಿಡಿಯೋದಲ್ಲಿ ಹಾಕೋಣ ಅಂತ ಅಂದ್ಕೊಂಡೆ, ಆದರೆ ಅದು ಗೊತ್ತಾಗಲ್ಲ, ಎಲ್ಲ ಸೀರೆಗಳು ಮಿಕ್ಸ್ ಆಯಿತು ಅಂತಂದರೆ ಗೊತ್ತಾಗಲ್ಲ ಅಂತ ಹೇಳಿ ನಾನು ಈ ಥರ ಪಾರ್ಟ್ ಒನ್ ಪಾರ್ಟ್ ಟೂ ಥರ ಎರಡು ವಿಡಿಯೋ ಮಾಡ್ತಾಯಿದ್ದೀನಿ. ಫಸ್ಟು ನಾನು ತೋರಿಸಿದ ಪಾರ್ಟ್ ಟೂನಲ್ಲಿ ಎಲ್ಲ ಟೂ ತೌಸಂಡ್ ಮೇಲೆ ತ್ರೀ ತೌಸಂಡ್ ಫೋರ್ ತೌಸಂಡ್ ಈ ಥರ. ಈ ಸ್ಯಾರಿಗಳೆಲ್ಲ ಬಂದು five hundred, four fifty, three ಫಿಫ್ಟಿಯಿಂದ two thousand ಒಳಗಡೆ. ನಾನು ಈ ವ್ಲಾಗಲ್ಲಿ ತೋರಿಸಿರೋ ಸ್ಯಾರಿಗಳೆಲ್ಲನೂ ಟೂ ತೌಸಂಡ್ ಒಳಗಡೆನೇ ಇರೋದು. ತುಂಬಾ ಚೆನ್ನಾಗೈತೆ. ಒಂದಕ್ಕಿಂತ ಒಂದು ಸ್ಯಾರಿಗಳಂತೂ ಸೂಪರಾಗಿದೆ. ಬೇಕು ಅಂತಂದರೆ ನಮ್ಗೆ ಯಾವುದಾದ್ರೂ ಒಂದು ಸ್ಯಾರಿ ಇಷ್ಟ ಆಯಿತು ಅಂತಂದರೆ ಅವ್ರಿಗೆ ನಾನು ಡಿಸ್ಕ್ರಿಪ್ಷನಲ್ಲಿ ಈಗಾಗಲೇ ಅವ್ರ ನಂಬರೆಲ್ಲ ಹಾಕಿದ್ದೀನಲ್ವ, ಅವ್ರು ಕಾಲ್ ಮಾಡಿ ಹೇಳಿದ್ರೆ ಆ ಸ್ಯಾರಿನ ಅವ್ರು ಕೊರಿಯರು ಮಾಡ್ಕೊಂಡು ಕೊಡ್ತಾರೆ. ನಾನು ಫಸ್ಟ್ ವ್ಲಾಗಲ್ಲೇ ಅಡ್ರೆಸ್ ಎಲ್ಲನೂ ಹಾಕಿದ್ದೀನಿ, ಅದನ್ನು ಬೇಕಾದರೆ ನೀವು ನೋಡಿಕೊಂಡು Chikapete ಗೆ ಹೋದಾಗ ಒಂದು ಸಾರಿ ಇಲ್ಲಿ ವಿಸಿಟ್ ಮಾಡಿ. ಒಂದಕ್ಕಿಂತ ಒಂದು ಸ್ಯಾರಿ ಅಂತೂ ತುಂಬಾ ಚೆನ್ನಾಗಿದೆ. ಈ ಶಾಪಿಗೆ ನೀವು ಒಂದು ಸಾರಿ ಹೋಗಿ ಬನ್ನಿ. ಇಲ್ಲಿಗೆ ಇವತ್ತಿನ ಈ ವ್ಲಾಗ್ ಎಂಡ್ ಆಗುತ್ತಿದೆ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.